ಮಂಗಳೂರಿನಲ್ಲಿ ಇತ್ತೀಚೆಗೆ ರಂಗಭೂಮಿ ಕಲಾವಿದರು, ಯಕ್ಷಗಾನ ಕಲಾವಿದರು ಹಾಗೂ ಸಿನಿಮಾ ರಂಗದ ಕಲಾವಿದರು ಒಟ್ಟಾಗಿ ಒಂದು ಜಾಥಾ ನಡೆಸಿದ್ದರು. ಇದ್ದಕ್ಕಿದ್ದ ಹಾಗೆ ಈ ಕಲಾವಿದರು ಒಟ್ಟಾಗಲು ಕಾರಣವೇನು ಅನ್ನೋದು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಯಾವ ವಿಷಯ ಈ ಎಲ್ಲ ಕಲಾವಿದರನ್ನ ಒಂದೇ ವೇದಿಕೆಯಡಿ ಕೂರಿಸಿದೆ, ಯಾಕೆ ಇವರೆಲ್ಲ ಇಷ್ಟು ಆಕ್ರೋಶ ತೋರಿಸುತ್ತಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿದೆ.
ನನ್ನ ಮಿತ್ ಈ ರೀತಿದ ಒಂಜಿ ಒವ್ವೇ ರೀತಿದ ದೌರ್ಜನ್ಯ ನಾಟಕ ಆಪಿನಾಡೆಗಾವಡ್, ಸಂಗೀತಗಾರರನ್ನ ಮಿತ್ತವಡ್, ಯಕ್ಷಗಾನದ ಮಿತ್ತವಡ್ ನಡತನ ನಾಂಡ ಮಲ್ಲ ಮಟ್ಟದ ಎಂಕುಲು ಉಗ್ರವಾದ ಪ್ರತಿಭಟನೆ ಮಲ್ಪುನ ಎಚ್ಚರಿಕೆಯನ್ನು ಈ ಮೂಲಕ ಈ ವ್ಯವಸ್ಥಿತ ಶಕ್ತಿಲೆಗೆ ಎಂಕುಲು ಕೊರೊಂದುಲ್ಲ.
ನಮ್ಮಲ್ಲೇ ಇರುವುದು ದೈವ, ನಾವು ಹೇಳಿದಾಗೆ ದೈವ ಅಂತ ತಿಳ್ಕೊಂಡ್ರೆ ಅದು ತಪ್ಪು. ದಯವಿಟ್ಟು ಕಲಾವಿದರ ತಂಟೆಗೆ ಬರಬೇಡಿ, ಎಲ್ಲರೂ ಒಗ್ಗಟ್ಟಾಗಿದ್ದೇವೆ.
ಯಾವುದೇ ಕಾರಣಕ್ಕೂ ದೈವದ ಪಾತ್ರ ರಂಗಕ್ಕೆ ಬಂದಾಗ ವಿರೋಧ ಮಾಡುವಂಥ ವ್ಯಕ್ತಿಗಳು ಇನ್ನು ಮುಂದಕ್ಕೆ ತಮ್ಮ ನರಿಬುದ್ಧಿಯನ್ನು ತೋರಿಸಿದರೆ ನಾವು ತಕ್ಕುದಾದಂಥ ಉತ್ತರವನ್ನು ಯಾವುದೇ ಸಂದರ್ಭದಲ್ಲಿ ಕೊಡೋದಕ್ಕೆ ಸಿದ್ಧರಿದ್ದೇವೆ, ಬದ್ಧರಿದ್ದೇವೆ ಎಂದು ಹೇಳೋದಕ್ಕೆ ನಾನು ಇಚ್ಛೆಪಡ್ತೇನೆ.
ವೀಕ್ಷಕರೇ, ಸಡನ್ ಆಗಿ ಕರಾವಳಿಯ ಕಲಾವಿದರೆಲ್ಲ ತಮ್ಮ ಒಗ್ಗಟ್ಟು ತೋರಿಸಲು ಬಂದಿದ್ದಾರೆ. ಯಕ್ಷಗಾನ ಕಲಾವಿದರು, ನಾಟಕ ಕಲಾವಿದರು, ಸಿನಿಮಾ ಕಲಾವಿದರು, ತಂತ್ರಜ್ಞರು ಒಂದೇ ವೇದಿಕೆಯಡಿ ಒಟ್ಟಾಗಿದ್ದಾರೆ. ಇಲ್ಲಿಯವರೆಗೆ ಯಾವುದೋ ಕಾರ್ಯಕ್ರಮದಲ್ಲಿ ಸೇರುತ್ತಿದ್ದ ಇವರು ಈಗ ಸೇರಿ ಒಗ್ಗಟ್ಟಿನ ಮಂತ್ರ ಜಪಿಸಿದ್ದು ಮಾತ್ರ ಬೇರೆ ವಿಚಾರಕ್ಕೆ. ಸದಾ ಮನೋರಂಜನೆ ನೀಡುವಲ್ಲಿ ಇರುತ್ತಿದ್ದ ಇವರು ಇಂದು ಮಾತ್ರ ಹೋರಾಟಕ್ಕೆ ಒಟ್ಟಾಗಿದ್ದರು. ಏಕಾಏಕಿ ಇವರೆಲ್ಲ ಯಾಕೆ ಸೇರಿದರು ಅನ್ನೋದು ಬಹುಮುಖ್ಯ ವಿಷಯ. ಆದರೆ ಅದಕ್ಕೂ ಮುನ್ನ ಇದೊಂದು ಸ್ಟೋರಿ ನೋಡಿ. ಕಾಂತಾರ ಸಿನಿಮಾ ಎಲ್ಲರಿಗೂ ನೆನಪಿದೆ ಅಲ್ವಾ? ರಾಜ್ಯ, ದೇಶ, ವಿದೇಶಗಳಲ್ಲಿ ಕರಾವಳಿಯ ಈ ಸಿನಿಮಾ, ಸಣ್ಣ ಬಜೆಟ್ನ ಕನ್ನಡ ಸಿನಿಮಾ ಒಂದು ಎಷ್ಟರ ಮಟ್ಟಿಗೆ ಕ್ರೇಜ್ ಹುಟ್ಟಿಸಿತ್ತು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಕರಾವಳಿಯ ಕಥೆಯುಳ್ಳ ಎಷ್ಟೋ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಬಂದಿದೆ. ಆದರೆ ಕಾಂತಾರ ಮಾತ್ರ ಯಾಕೆ ಅಷ್ಟು ಹಿಟ್ ಆಯಿತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಎಸ್, ಕಾಂತಾರದಲ್ಲಿನ ದೈವಾರಾಧನೆಯ ಸಬ್ಜೆಕ್ಟ್ ಎಲ್ಲರನ್ನ ಸೆಳೆಯಿತು. ದೈವಾರಾಧನೆ ಈ ಹಿಂದೆಯೂ ಕನ್ನಡ ಸಿನಿಮಾಗಳಲ್ಲಿ ಬಂದಿತ್ತು. ಆದರೆ ಕಾಂತಾರದಲ್ಲಿ ದೈವಾರಾಧನೆಯ ಪ್ರೆಸೆಂಟೇಷನ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿತ್ತು. ರೋಮಾಂಚನಗೊಳಿಸುವಂತಹ ದೃಶ್ಯ ಹಾಗೂ ಅದಕ್ಕೆ ತಕ್ಕಂತೆ ಬಂದ ಹಿನ್ನೆಲೆ ಸಂಗೀತ ಸಿನಿಮಾ ಥಿಯೇಟರ್ನಲ್ಲಿದ್ದವರನ್ನ ಮಂತ್ರಮುಗ್ಧರನ್ನಾಗಿಸಿತು. ರಾತ್ರಿ ಬೆಳಗಾಗುವುದರಲ್ಲಿ ಇದೇ ಸಿನಿಮಾವನ್ನ ದೇಶಹಾರಿ ವಿಶ್ವಮಟ್ಟಕ್ಕೆ ಕೊಂಡೊಯ್ತು. ಇದು ಒಂದು ಸ್ಟೋರಿ. ಆದರೆ ಕಾಂತಾರ ನಂತರ ನಡೆದ ವಿಷಯನೇ ಬೇರೆ. ಕಾಂತಾರ ಸಿನಿಮಾ ಹಿಟ್ಟಾಯಿತು, ಅದರ ಹಾಡುಗಳೂ ಹಿಟ್ಟಾಯಿತು. ಆದರೆ ಅದರ ಜೊತೆಗೆ ಮತ್ತೊಂದು ಸಮಸ್ಯೆಯೂ ಹುಟ್ಟಿಕೊಂಡಿತು.
ಅದೇ ಕಾಂತಾರದ ಸನ್ನಿವೇಶಗಳನ್ನು ಮರುಸೃಷ್ಟಿ ಮಾಡಿ ಮನೋರಂಜನೆ ನೀಡುವುದು. ಈ ಹುಚ್ಚು ಎಲ್ಲಿಯವರೆಗೆ ಬಂತು ಅಂದರೆ, ಯಾವುದೇ ಕಾರ್ಯಕ್ರಮದಲ್ಲಿ ದೈವದ ವೇಷ ಹಾಕಿ ಕಾಂತಾರ ಹಾಡಿಗೆ ನೃತ್ಯ ಮಾಡುವುದು ಒಂದು ಭಾಗವಾಗಿಯೇ ಹೋಯಿತು. ಇಲ್ಲಿಂದಲೇ ಶುರುವಾಯಿತು ನೋಡಿ ಸಮಸ್ಯೆ. ಕರಾವಳಿಯಲ್ಲಿ, ಅದರಲ್ಲೂ ಪರಶುರಾಮ ಈ ಪುಣ್ಯಭೂಮಿಯಲ್ಲಿ ದೈವಾರಾಧನೆ ಜನರ ಜೀವನದ ಅವಿಭಾಜ್ಯ ಭಾಗ. ದೇವರಿಗಿಂತಲೂ ದೈವಕ್ಕೆ ಹೆದರುವ ಜನ ಕರಾವಳಿಗರು. ಸುಮ್ಮನೆ ಬಾಯಿ ಮಾತಿಗೆ ದೈವದ ಹೆಸರನ್ನ ಯಾವುದೇ ಧರ್ಮದವರು ಹೇಳುವ ಧೈರ್ಯ ತೋರಲ್ಲ. ಆದರೆ ಕಾಂತಾರ ಬಳಿಕ ಕರಾವಳಿಗರ ಆರಾಧ್ಯ ದೈವವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನಕಲು ಮಾಡುವುದು ಹೆಚ್ಚಾಯಿತು. ಇದು ದೈವವನ್ನ ನಂಬಿದಂತಹ ಕರಾವಳಿಗರ ಮನಸ್ಸಿಗೆ ಸರಿಯಾಗಿಯೇ ಪೆಟ್ಟು ಕೊಡ್ತು. ಎಲ್ಲಿಯವರೆಗೆ ಅಂದರೆ ತಾನು ನಂಬಿದ ದೈವ ಯಾರೋ ಅದನ್ನು ಅಪಹಾಸ್ಯ ಮಾಡುತ್ತಿದ್ದಾರೆ ಅಂದರೆ ಯಾರಿಗೆ ತಾನೇ ನೋವಾಗಲ್ಲ ಹೇಳಿ? ಮೊದಲು ಸುಮ್ಮನೆ ಇದ್ದ ಕರಾವಳಿಗರು ಬಳಿಕ ಇದು ಹೆಚ್ಚಾಗುತ್ತಿದ್ದಂತೆ ಅವರ ಆಕ್ರೋಶದ ಕಟ್ಟೆ ಒಡೆಯಿತು. ನಂತರ ಇದೇ ವಿಚಾರಕ್ಕೆ ಬೀದಿಗಿಳಿದು ದೈವಾರಾಧಕರು ಇನ್ನು ಮುಂದೆ ಈ ರೀತಿ ಮಾಡಿದರೆ ಪರಿಸ್ಥಿತಿ ಸರಿಯಿರಲ್ಲ ಎಂದು ಎಚ್ಚರಿಕೆ ನೀಡಿದರು. ಆದರೂ ಕ್ಯಾರೆ ಮಾಡದ ಜನ ಸಿನಿಮಾ ಬಳಿಕ ಧಾರಾವಾಹಿಗಳಲ್ಲೂ ಇದನ್ನು ಮುಂದುವರಿಸಿದರು. ಇದು ಅತಿರೇಕಕ್ಕೆ ಹೋಗ್ತಿದೆ ಅಂತ ತಿಳಿದ ದೈವಾರಾಧಕರು ಸೀದಾ ಹಿಂದೂ ಸಂಘಟನೆಗಳ ಮೊರೆ ಹೋಯಿತು. ಯಾವಾಗ ಹಿಂದೂ ಸಂಘಟನೆಗಳು ಸಹಾಯಕ್ಕೆ ಬಂದರೂ ದೈವಾರಾಧಕರ ಆಕ್ರೋಶಕ್ಕೆ ಆನೆ ಬಲ ಬಂತು. ಇದು ಸದ್ಯದ ಸ್ಥಿತಿ. ಎಲ್ಲ ಓಕೆ, ಆದರೆ ಕರಾವಳಿಯ ರಂಗಭೂಮಿ ಕಲಾವಿದರು ಹಾಗೂ ನಾಟಕದವರಿಗೆ ಏನಾಗಿದೆ ಅಂತ ಕೇಳ್ತೀರಾ? ಅದಕ್ಕೂ ಕಾರಣ ಕಾಂತಾರ ಸಿನಿಮಾನೇ. ಕಾಂತಾರ ಸಿನಿಮಾ ಬರುವುದಕ್ಕೂ ಮುಂಚೆನೇ ಕರಾವಳಿಯಲ್ಲಿ ರಂಗಭೂಮಿ, ನಾಟಕ, ಸಿನಿಮಾ, ಯಕ್ಷಗಾನಗಳಲ್ಲಿ ಭೂತಾರಾಧನೆಗೆ ಸಂಬಂಧಿಸಿದ ವಿಷಯಗಳು ಇತ್ತು. ನಾಟಕಗಳಲ್ಲೂ ಭೂತಾರಾಧನೆಯನ್ನು ಬಳಸುತ್ತಿದ್ದರು. ಯಕ್ಷಗಾನದಲ್ಲಿ ಕೆಲವು ಪೌರಾಣಿಕ ಪ್ರಸಂಗಗಳಲ್ಲಿ ದೈವದ ಪ್ರಸ್ತುತಿ ಇತ್ತು. ಅಲ್ಲದೆ ಹಳೆಯ ಸಿನಿಮಾಗಳಲ್ಲೂ ದೈವಾರಾಧನೆ ಬಂದಿತ್ತು. ಆಗ ಯಾರಿಗೂ ಸಮಸ್ಯೆ ಆಗಿರಲಿಲ್ಲ, ಯಾಕಂದರೆ ಸಾಮಾಜಿಕ ಮಾಧ್ಯಮ ಅಂತ ಇರಲಿಲ್ಲ. ಆದರೆ ಈಗ ಅದೇ ಕರಾವಳಿ ರಂಗಭೂಮಿ ಕಲಾವಿದರು, ಯಕ್ಷಗಾನ ಕಲಾವಿದರು ದೈವಕ್ಕೆ ಸಂಬಂಧಿಸಿದ ಪಾತ್ರ ಮಾಡಿದಾಗ ವಿರೋಧ ಪ್ರಾರಂಭವಾಗಿದೆ.
ಕಾಂತಾರಕ್ಕೂ ಮೊದಲೇ ವಿಜಯಕುಮಾರ್ ಕೊಡಿಯಲ್ ಬೈಲ್ ಅವರು ಗುಳಿಗ ನೃತ್ಯ ರೂಪಕ ಮಾಡಿದ್ದರು. ಜನ ನೋಡಿ ಖುಷಿ ಪಟ್ಟಿದ್ದರು. ಆದರೆ ಇದೀಗ ಅದಕ್ಕೂ ವಿರೋಧದ ಕೂಗು ಆರಂಭವಾಗಿದೆ. ಹೀಗಾಗಿ ಕರಾವಳಿಯ ಕಲಾವಿದರು ಒಟ್ಟಾಗಿ ಹೋರಾಟಕ್ಕೆ ಅಣಿಯಾಗಿದ್ದಾರೆ. ತಾವು ಹಲವು ದಶಕಗಳಿಂದ ಮಾಡಿಕೊಂಡು ಬರುತ್ತಿರುವ ಪಾತ್ರಗಳಿಗೆ ಇದ್ದಕ್ಕಿದ್ದ ಹಾಗೆ ವಿರೋಧಗಳು, ಆಕ್ರೋಶಗಳು, ಬೆದರಿಕೆಗಳು ಬರುತ್ತಿರುವುದು ಈಗಾಗಲೇ ಸಂಕಷ್ಟಕ್ಕೆ ಸಿಲುಕಿರುವ ಕರಾವಳಿಯ ಕಲಾವಿದರನ್ನ ಇದು ಇನ್ನಷ್ಟು ಸಂಕಷ್ಟಕ್ಕೆ ದೂಡಿದೆ. ಹಿಂದೂ ಪರ ಸಂಘಟನೆಗಳು ಈ ಹೋರಾಟದಲ್ಲಿ ಕೈಜೋಡಿಸಿದ ಕಾರಣ ಕಲಾವಿದರಿಗೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ.
ರಂಗಭೂಮಿ, ಸಿನಿಮಾ ರಂಗ ಬೊಕ್ಕ ಯಕ್ಷಗಾನ ರಂಗದ ಮಿತ್ತು ಅಂಚನೆ ಭಕ್ತಿಗೀತೆ ಪನ್ಪುನ ಸಂಗೀತಗಾರರ ಮಿತ್ತು ಒಂಜಿ ಮಲ್ಲ ಮಟ್ಟದ ದೌರ್ಜನ್ಯ ಇಂಚಿಪೋಗು ನಡೆದೊಂದು ಪುನಃ ನಿಕ್ಲೆ ಗೊತ್ತುಂಡು. ನೆಕ್ ಪೂರ ಒಂಜಿ ನಿರ್ಬಂಧ ಹೇರುನಂಚಿನ ಒಂಜಿ ಪೌರಾಣಿಕ ನಾಟಕದ ಒಂಜಿ ಸಾಂಸ್ಕೃತಿಕ ಲೋಕಗೆ ಒಂಜಿ ನಿರ್ಬಂಧ ಪಾಡ್ನಂಚಿನ ಒಂಜಿ ವ್ಯವಸ್ಥೆ ವ್ಯವಸ್ಥಿತವಾದ ಇಂಚಿಪೋಗು ನಡತೊಂದಿತ್ತಂಡು. ಈ ಬಗ್ಗೆ ಕಲಾವಿದರನ ಒಕ್ಕೂಟ ಅಂಚನೆ ರಂಗ ಸಮ್ಮಿಲನ ಸಂಸ್ಥೆ, ಕ್ಯಾಟ್ಕಾ ಸಂಸ್ಥೆ, ಒಂದು ಮೂಜಿ ಸಂಸ್ಥೆಯಲ್ಲಿ ಪೂರ ಸೇರಿದು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಬೊಕ್ಕ ಕಾಸರಗೋಡು ಜಿಲ್ಲೆದ ಕಲಾವಿದರು ಒಟ್ಟು ಸೇರಿದು ಇನಿ ಒಂಜಿ ಮಲ್ಲ ಮಟ್ಟದ ಚರ್ಚೆ ನಡತಂಡು.
ಇವತ್ತು ತುಳು ಭಾಷೆ ಉಳಿದಿದ್ದರೆ ಯಕ್ಷಗಾನ ಹಾಗೂ ತುಳು ರಂಗಭೂಮಿಯ ನಾಟಕ ಕಲಾವಿದರಿಂದ. ಆ ಕಲಾವಿದರ ಮೇಲೆ ಸವಾರಿ ಆಗುವಾಗ ನಾವು ಒಗ್ಗಟ್ಟಾಗಲೇಬೇಕು. ಇವತ್ತು ಒಗ್ಗಟ್ಟಾಗಿದ್ದೀವಿ. ನಾವು ಸೌಹಾರ್ದಯುತವಾಗಿ ಅದನ್ನು ಮುಗಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟ ಈ ನಮ್ಮ ನಾಟಕಕ್ಕೆ ತಡೆಯೊಡ್ಡುವ, ನಾಟಕ ಆಗುವಲ್ಲಿ ಬಂದು ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡುವವರಿಗೆ ನಾವು ಕೂಡ ಅಂಥ ಕೆಲಸವನ್ನು ಮಾಡಬೇಡಿ ಅಂತ ಒಂದು ವಿನಂತಿ ಮಾಡ್ತೇವೆ.
ರಂಗಭೂಮಿದ ಕಲಾವಿದರವಾಡು, ಸಿನಿಮಾ ಕಲಾವಿದರವಾಡು ಇಂಚಿನೊಂಜಿ ಬೇಲೆ ಜೆಪ್ಪುನಾಗ ಗಣಪತಿ ದಿದ್ದು ದೈವ ದೇವರ ಕೈ ಮುಗಿದು ಆ ಕ್ಷೇತ್ರದ ಜನ ದೈವ ದೇವರ ಕೈ ಮುಗಿದು ಮಲ್ಪನಂಚಿನ ಒಂಜಿ ರಂಗ ಸೇವೆ ಮಲ್ತೊಂದು ನಾವು ಪ್ರತಿ ಒರಿಲ. ಬಹುಶಃ ಇಂಚಿನ ವಿಶೇಷವಾದ ಪಾತ್ರ ಈ ದೈವ ದೇವರನ್ನ ಇತ್ತಿನ ಅಂಚಿನ ನಾಟಕಡು ಅಂಚ ವಿಶೇಷವಾದ ಅಂಚಿನ ಪಾತ್ರ ಇತ್ತಿನಲ್ಲ ಆಯನ ಇಡೀ ಕನ್ನಡ ನೀರೇರ್ಕುದುಪ್ಪುನಂಚಿನ ವಿಷಯ ನಾನು ತೂತೆ ಆತ್ ಇನ್ವಾಲ್ವ್ ಆದ್ ಇಂದು ನಮ್ಮ ತುಳುನಾಡ್ದ ಒಂಜಿ ಎಮೋಷನ್. ಈ ಎಮೋಷನ್ಗೆ ಬೇತೆ ಏರೆ ದೈವ ಆರಾಧಕರೇ ಆವಡು ಅಕ್ಲು ಬತ್ತದ ನೆಕ್ ಪಾತೆನಲ್ಲ ಆ ಎಮೋಷನ್ ಮಿತ್ತು ಗೊಬ್ಬುಣದಾಂಡ ಖಂಡಿತವಾದಲು ಕಲಾವಿದರ ಮನಸ್ಸಿಗೆ ಮಸ್ತ್ ಬೇನೆ ಆಪುಂಡು.
ಹಿಂದೂಪರ ಸಂಘಟನೆಯ ಮುಖಂಡರು, ಸಿನಿಮಾ, ಯಕ್ಷಗಾನ, ನಾಟಕ ರಂಗದ ಪ್ರಮುಖರು ಈ ನಿಟ್ಟಿನಲ್ಲಿ ಒಂದು ವೇದಿಕೆಯಲ್ಲಿ ಕೂತು ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕಾದ ಅಗತ್ಯವಿದೆ.